ಗಿಲ್ಲಿನ ಅಭಿಮಾನಿ ಗಿಲ್ಲಿ ವ್ಯಕ್ತಿತ್ವ ಆಟ ನೋಡಿದಾರೋ, ಗಿಲ್ಲಿ ಹೊರಗಡೆ ಏನ್ ಕಷ್ಟ ಪಟ್ಟಿದಾನೋ ಅದು ನೋಡಿದಾರೋ, ಅವ್ರು ಡೆಫಿನೆಟ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಖುಷಿ. ಅಭಿಮಾನಿಗಳೇ ದೇವರು ಅಂತ ಅಂತಾರೆ. ಅಭಿಮಾನಿಗಳೇ ದೇವರು ಅಂತಂದಾಗ ನಾವು ಯಾವ್ದೋ ಒಂದು ಸೆಲೆಬ್ರಿಟಿಗೆ ಅಭಿಮಾನಿಗಳೇ ದೇವರು ಆಗ್ತೀವಿ. ಸೊ ಇವಾಗ ನಮಗೆಲ್ಲರಿಗೂ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಂದು ಒಳ್ಳೆ ವ್ಯಕ್ತಿನ ನೀವು ದೇವರಾಗ್ರಿ ಅಂತ. ಸೊ ನೀವೆಲ್ಲರೂ ನೋಡ್ತಾ ಇದ್ರ ಬಿಗ್ ಬಾಸ್ ಸೀಸನ್ 12. ಬಟ್ ಗಿಲ್ಲಿ ನಟನ ಒಂದು ವ್ಯಕ್ತಿತ್ವ ಆಟನೇ, ಬಟ್ ಗಿಲ್ಲಿನ ಒಂದು ಏನು ಕಷ್ಟದ ಜೀವನ ಎಲ್ಲರಿಗೂ ಗೊತ್ತು. ಆಲ್ರೆಡಿ ಎಷ್ಟೋ ಶೋಗಳಲ್ಲಿ ಆಟ ಆಡಿದ್ದಾನೆ, ಎಷ್ಟೋ ಶೋಗಳಲ್ಲಿ ತುಂಬಾ ಪ್ರಯತ್ನ ಪಟ್ಟಿದ್ದಾನೆ ಗೆಲ್ಬೇಕು ಅಂತ. ಬಟ್ ಆದ್ರೂ ಗಿಲ್ಲಿನ್ ಗೆಲ್ಸ್ಬೇಕಾ, ಗಿಲ್ಲಿನ ಕಷ್ಟದ ಜೀವನ ಸ್ವಾರ್ಥಕ ಆಗ್ಬೇಕಾ? ಇದು ಜನಗಳ ನಿರ್ಧಾರ ರೀ, ಅವನ ನಿರ್ಧಾರ ಅಲ್ಲ. ಅಪ್ಪ ಅವನೇನ್ ಪ್ರಯತ್ನ ಪಡ್ಬೇಕು ಪಡ್ತಾವನೆ, ಬಟ್ ಇದು ನಿರ್ಧಾರ ಅವನ ಜೀವನ ಕಷ್ಟಕ್ಕೆ ಏನೋ ಸ್ವಾರ್ಥಕ ಆಗ್ಬೇಕು ಅಂದ್ರೆ ಜನಗಳ ನಿರ್ಧಾರ ಭಗವಂತ ಕೊಟ್ಟಿದ್ದಾನೆ. ಅದಕ್ಕೆ ಹೇಳ್ತಾರೆ ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಹೇಳ್ತಾರೆ. ಬಟ್ ಗಿಲ್ಲಿ ಲೈಫ್ ಅಲ್ಲಿ ಕೂಡ ಅದೊಂದು ನಮ್ಗೆ ಅವಕಾಶ ಕೊಟ್ಟಿದ್ದಾನೆ, ಅಭಿಮಾನಿಗಳೇ ದೇವರಾಗ್ಬೇಕು ಅಂತ ಹೇಳಿ. ಸೊ ನಾವೆಲ್ಲರೂ ಕೂಡ, ನಾನ್ ನಿಮ್ಗೆ ಮನವಿ ಸಲ್ಲಿಸ್ತೀನಿ, ಬಟ್ ನೀವೆಲ್ಲರೂ ಅಭಿಮಾನಿಗಳು ನಮ್ಮ ಗಿಲ್ಲಿ ನಟನ ಲೈಫ್ ಅಲ್ಲಿ ಒಂದು ದೇವರು ಪಾತ್ರ ತಗೊಳ್ರಿ. ಎಲ್ಲರೂ ಕೂಡ ತಪ್ಪದೇ ಮಿಸ್ ಮಾಡದೆ ವೋಟಿಂಗ್ ಮಾಡ್ರಿ. ಬಟ್ ಈ ಸಲ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಏನು ನಮ್ಮ ಲಾಸ್ಟ್ ಇಯರ್ ಅಲ್ಲಿ ಹನುಮಂತಣ್ಣ ಮಾಡಿದ್ರೆ ಹಿಸ್ಟ್ರಿ ಕ್ರಿಯೇಟ್, ಬಟ್ ಅದಕ್ಕಿಂತ ಡಿಫ್ರೆಂಟ್ ಆಗ್ಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಎಷ್ಟು ಯೂಟ್ಯೂಬರ್ಸ್, ಎಷ್ಟು ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸ್ ಇದಿರಲ್ಲ, ಎಲ್ಲರೂ ಕೂಡ ನಾವೇನ್ ಮಾಡ್ಬೇಕು, ಓನ್ಲಿ ಫಾರ್ ಪ್ರಮೋಷನ್ ಮಾಡೋದು ಬೇಡ, ಪ್ರಮೋಷನ್ ಜೊತೆಗೆ ನಾವೇನ್ ಮಾಡ್ಬೇಕು, ವೋಟಿಂಗ್ ಮಾಡಿಸ್ಬೇಕು. ಸೊ ಚಾಲೆಂಜ್ ಫಾರ್ it, ನಾನು ಚಾಲೆಂಜ್ ತಗೊಂಡಿದ್ದೀನಿ. ಆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಉಳಿದ್ಮೇಲೆ ಇವರಿಗೆ ಅನ್ಸುತ್ತೆ ಗಿಲ್ಲಿ ತುಂಬಾ ಒಳ್ಳೆ ವ್ಯಕ್ತಿ, ಗಿಲ್ಲಿ ತುಂಬಾ ಒಳ್ಳೆ ವ್ಯಕ್ತಿ, ಗಿಲ್ಲಿ ಕೆಟ್ಟವನಲ್ಲ, ಗಿಲ್ಲಿ ಅವರದ್ದು ಒಂದು ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ಒಳ್ಳೆ ವ್ಯಕ್ತಿತ್ವ ಇದೆ. ನಿಜ ಅಣ್ಣ, thank you so much Rajat ಅಣ್ಣ ಅವರೇ. ಅವ್ರು ಒಳಗಡೆ ಇದ್ದಾಗ್ಲೇ ಗಿಲ್ಲಿನ ಸಪೋರ್ಟ್ ಮಾಡ್ತಾ ಇದ್ರು, ಆಚೆ ಬಂದಾಗ್ಲೂ ಕೂಡ ಗಿಲ್ಲಿನ ಸಪೋರ್ಟ್ ಮಾಡ್ತಾವ್ರೆ. ಯಾರು ನಾನು ಸ್ಪೆಷಲಿ ಫಾರ್ ಗಿಲ್ಲಿ ನಟನ ಮೇಲೆ ವಿಡಿಯೋ ಮಾಡ್ತಾ ತುಂಬಾ Viral ಆಗ್ತಾ ಇರೋದು, ತುಂಬಾ ಜನಗಳು ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇರೋದು. ನಾನು ಓನ್ಲಿ ಫಾರ್ ಗಿಲ್ಲಿ ನಟ ಮಾತ್ರ, ಗಿಲ್ಲಿ ನಟ ಅವ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ, ಅದನ್ನ ಬಿಟ್ಟು ಬೇರೆ ಏನು ಮಾತಾಡಲ್ಲ. ನಮಸ್ಕಾರ ನಮ್ಮ ಕರ್ನಾಟಕ ಜನತೆಗೆ, welcome back BR Show YouTube channel. ತುಂಬಾ ಖುಷಿ ವಿಚಾರ ಏನಂತಂದ್ರೆ, ಆಸ್ ಎ ಗಿಲ್ಲಿ ಬಗ್ಗೆ ಮಾತಾಡಿ ತುಂಬಾ ನಮ್ಗೆ ಖುಷಿ ಆಗ್ತಾ ಇದೆ, ತುಂಬಾ ಪ್ರೀತಿ ಪ್ರೋತ್ಸಾಹ ಸಿಗ್ತಾ ಇದೆ. ಹಾಗೆ ಎಲ್ಲರೂ ಕೂಡ ಬಿಗ್ ಬಾಸ್ ಸೀಸನ್ 12 ನೋಡ್ತಿದ್ದೀರಾ. ಸೊ ಇಡೀ ನಮ್ಮ ಕರ್ನಾಟಕ ಜನತೆ ತುಂಬಾ ಇವಾಗ ಬಿಗ್ ಬಾಸ್ ನ ತುಂಬಾ ಒಳ್ಳೆ ಟಾಪಿಕ್ ನಿಲ್ಲಿಸಿದ್ದಾರೆ. ಗಿಲ್ಲಿ ನಟ, ಗಿಲ್ಲಿ ನಟ, ಗಿಲ್ಲಿ ನಟ. ಇದು ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ಫೇವರೇಟ್ ಮಾಡಿ ಏನೋ PR team, PR team ಅಂತಿದ್ದಾರೆ. ಅಷ್ಟೊಂದು ಶ್ರೀಮಂತನೂ ಅಲ್ಲ ಗಿಲ್ಲಿ ನಟ. PR team ಇಟ್ಕೊಂಡು ನನ್ನ ಪ್ರಮೋಷನ್ ಮಾಡಿ, ನನ್ನ ಪ್ರಮೋಷನ್ ಮಾಡಿ ದುಡ್ಡು ಪೇ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಅನ್ನೋರು ಈ ಬಿಗ್ ಬಾಸ್ ಸೀಸನ್ ಕಂಟೆಸ್ಟ್ ಒಳಗಡೆ ಇರುವಂತ ನಮ್ಮ ಗಿಲ್ಲಿ ನಟ ಅವ್ರ ಬಗ್ಗೆ ಯಾರು ಅಷ್ಟೊಂದು ದೊಡ್ಡ ಶ್ರೀಮಂತರಲ್ಲ ಅಣ್ಣ. ಓಕೆ, ಸೊ ಇದು ಹುಟ್ಟಿರೋದು ಅವನ್ ಕಷ್ಟ ನೋಡ್ಕೊಂಡು ಆಸ್ ಎ ಗಿಲ್ಲಿ ನಟನಿಗೆ ಸಿಗ್ತಾ ಇರುವಂತ ಪ್ರೀತಿ ಪ್ರೋತ್ಸಾಹ ಬಿಗ್ ಬಾಸ್ ಸೀಸನ್ ಅಲ್ಲಿ ಅಂತಂದ್ರೆ ಯಾಕೆ ಸಿಗ್ತಾ ಇದೆ ಗೊತ್ತಾ? ಕೆಲವಷ್ಟು ಜನಗಳಿಗೆ ತುಂಬಾ ಹೊಟ್ಟೆ ಕಿಚ್ಚಾಗ್ತಾ ಇದೆ ಹೊರಗಡೆ. ಏನೋ ಅವರು ಕೂಡ ಏನೋ ನಾವು Viral ಆಗ್ತೀವಿ ಅಂತ ಹೇಳಿ ಗಿಲ್ಲಿ ನಟನ ಮಾತ್ರ ಯೂಸ್ ಮಾಡಿ ಹೆಸರು ಯೂಸ್ ಮಾಡ್ಕೊಂತಿದ್ದಾರೆ. ನಾವು Viral ಆಗ್ಬೋದು, ನಾವು Viral ಆಗ್ಬೋದು ಅಂತ ಏನೋ ಕೆಟ್ಟದಾಗಿ ಹೇಳ್ಬಿಡೋದು. ಗಿಲ್ಲಿ ನಟನ ಅಭಿಮಾನಿಗಳು ಇವ್ರಿಗೆ ಬಿಡೋದಿಲ್ಲ, ಇವ್ರ ಮೇಲೆ ಫುಲ್ ವಿಡಿಯೋ ಮಾಡೋದು, ಟ್ರೋಲ್ ಮಾಡೋದು ಅಂತ ಮಾಡ್ತಾರೆ, ಇವರು Viral ಆಗ್ತಾರೆ. ಇದು ಒಂದು ಒಳ್ಳೆ ಇವರು ಸ್ಟ್ರಾಟಜಿ ಬ್ರೋ.
ಗಿಲ್ಲಿ ನಟನ ಅಭಿಮಾನಿಗಳೇ, ಈ ಕಜರಾನ ಮಕ್ಕಳು ಮಾತಾಡ್ತಾರಲ್ಲ ಹೊರಗಡೆ, ಗಿಲ್ಲಿನ ಬಗ್ಗೆ ಕೆಟ್ಟ ಅಭಿಪ್ರಾಯ ಕೊಡ್ತಾವ್ರಲ್ಲ, ಸೊ ಇವ್ರಿಗೆ ಏನ್ ಅನಿಸ, ಇವ್ರೊಂದು ಸ್ಟ್ರಾಟಜಿ ಯೂಸ್ ಮಾಡ್ಕೊಂತವ್ರೆ. ನಾವು Viral ಆಗ್ಬೇಕು ಅಂತಂದ್ರೆ ಗಿಲ್ಲಿನ ಹೆಸರು ತಗೋಬೇಕು, ಗಿಲ್ಲಿಗೆ ಕೆಟ್ಟದಾಗಿ ಮಾತಾಡ್ಬೇಕು ಅಂತಂದ್ರೆ ನಾವು Viral ಆಗ್ತೀವಿ ಅಂತ ಅವ್ರ ಸ್ಟ್ರಾಟಜಿ ಇರ್ಬೋದು ಮೇ ಬಿ, ಅದ್ರಗೋಸ್ಕರನೇ ಮಾಡ್ತಾವ್ರೆ. ಸೊ ನಿಮ್ಮ ಇದು ನಿಮ್ಗೆ ಕರೆಕ್ಟ್ ಆಗಿ ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ಕಮೆಂಟ್ ಮಾಡ್ರಿ, ಎಸ್ ಬ್ರೋ ಅಂತ ಹೇಳಿ. ಓಕೆ, ಸೊ ಹಾಗೆ ನಮ್ಮ ಚಾನಲ್ ಯಾರು ಪೇಜ್, ಸಾರಿ, ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಯಾರು ಫಾಲೋ ಮಾಡಿಲ್ಲ, ಫೇಸ್ಬುಕ್ ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡ್ಕೊಳ್ಳಿ. ಇಲ್ಲಿ ಏನು ಗೊತ್ತಾ ಇವಾಗ ಆಕ್ಚುಲಿ ನಡೀತಾ ಇರೋದು? ಸೊ ಬಿಗ್ ಬಾಸ್ BB restaurant ಹೋದ್ರು. ಸೊ 5 ಜನ ಅತಿಥಿಯಾಗಿ ಹೋಗ್ಬಿಟ್ರು. ಅದರಲ್ಲಿ ಇಬ್ರು ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಉಳ್ಕೊಂತಾರೆ ಅಲ್ಲೇ, ರಜತ್ ಅಂಡ್ ಚೈತ್ರ. ರಜತ್ ಅಂಡ್ ಚೈತ್ರ ತುಂಬಾ ಸ್ವಲ್ಪ ಮಾತಾಡಿದ್ರು ಏನೋ ಎಂಟ್ರಿಯಲ್ಲಿ. ಆಫ್ಟರ್ ನಮ್ಮ ರಜತ್ ಅಣ್ಣ ತುಂಬಾ ಒಳ್ಳೆ ಖುಷಿ ವಿಚಾರ ಇದು, ನನಗೆ ತುಂಬಾ ಖುಷಿ ಹೆಮ್ಮೆ ಅಂತ ಅನಿಸ್ತಾ ಇದೆ ರಜತ್ ಅಣ್ಣ ಬಗ್ಗೆ ಮಾತಾಡಕ್ಕೆ. ಸೊ I hope ನಾವು ಲಾಸ್ಟ್ ಇಯರ್ ಕೂಡ ನೋಡಿದೀವಿ ರಜತ್ ಅಣ್ಣನ ಆಟ ಬಿಗ್ ಬಾಸ್ ಸೀಸನ್ 11 ಅಲ್ಲಿ. ಬಟ್ ಈ ಸಲ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಏನೋ ಅತಿಥಿಯಾಗಿ ಹೋಗಿ ವೈಲ್ಡ್ ಕಾರ್ಡ್ ಆಗಿ ಅಲ್ಲೇ ಉಳ್ಕೊಂಡಿದ್ರು. ಬಟ್ ನಮ್ಮ ಗಿಲ್ಲಿ ತುಂಬಾ ಅವ್ರಿಗೆ ಕಾಡ್ಸಿದ್ರು, ಅವ್ರು ತುಂಬಾ ಒಳ್ಳೆ ಟಾಂಗ್ ಕೊಟ್ಟಿದ್ರು, ಯಾರೇ ಗಿಲ್ಲಿ ಕೊಟ್ಟಿದ್ರು. ಆದ್ರೂ ಇವ್ರು ನಾವು ಗೆಲ್ಲಿಸ್ಬೇಕು, ನಮ್ಮ ಮನಸ್ಸಿನ ಬಂದಿರುವಂತ ಆಸೆ ಏನು ಅಂತಂದ್ರೆ ಗಿಲ್ಲಿ ನಟ ಗೆಲ್ಬೇಕು. ಯಾಕಂದ್ರೆ ಕಷ್ಟಮಯದ ಜೀವನನ, ಆ ಜೀವನಕ್ಕೆ ಒಂದು ನಾವು ಇವಾಗ ಏನಂತಾರೆ ಗೊತ್ತಾ, ಮನೆ ಅಂತಾರಪ್ಪ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ, TRP ಗೋಸ್ಕರ ಯೂಸ್ ಮಾಡ್ತಾರೆ, TRP ಗೋಸ್ಕರ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಡೆಫಿನೆಟ್ಲಿ ನಮಗೂ ಅದೇ ಅನ್ಸುತ್ತೆ, TRP ಗೋಸ್ಕರ ಅಂತಾನೆ. ಬಟ್ ಇದು ನಮ್ಗೆ ನಾವು ನಿಜ ಅಂತ ಹೇಳಲ್ಲ, ಸುಳ್ಳು ಅಂತ ಹೇಳಲ್ಲ, ಬಟ್ ಜನಗಳ ಅಭಿಪ್ರಾಯ ಪ್ರಕಾರ. ಬಟ್ ಈ ಸಲ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಬಿಗ್ ಬಾಸ್ ನಮ್ಮ ಗಿಲ್ಲಿ ನಟ ಕಂಟೆಸ್ಟ್ ಆಗಿ ಒಳಗಡೆ ಹೋಗಿದಾರೆ ಅಂತಂದ್ರೆ ಅವ್ರ ವ್ಯಕ್ತಿತ್ವನ ಅವರು ಜನಗಳಿಗೆ ತೋರಿಸಿದ್ದಾರೆ. ಬಟ್ ಆ ವ್ಯಕ್ತಿತ್ವ ಆಟನ ಬಿಟ್ಟು ಬೇರೆ ಏನು ಆಡಿಲ್ಲ ಬ್ರೋ. ಜನಗಳ ಹಾಗೆ ಬಣ್ಣ ಹಚ್ಕೊಂಡು ಅದನ್ನ ಹಚ್ಕೊಂಡು ಏನು ಯಾವ್ದೇ ಕಾರಣಕ್ಕೂ ಬೇರೆ ಆಟನೇ ಆಡಿಲ್ಲ ಅವರು. ಬಟ್ ಹೊರಗಡೆ ಹೆಂಗಿದ್ರು ಅಲ್ಲೇ ಹಂಗೆ ಆಟ ಆಡ್ಕೊಂಡು ಜನಗಳ ಮತದಾನ ತಗೊಂಡು ಇಷ್ಟು ದಿನ ಬಂದವ್ರೆ. ಇನ್ನೆಷ್ಟು ದಿನ? 3 ವಾರ 4 ವಾರ ಅಷ್ಟೇ ಉಳ್ದಿರೋದು. ಆ 3 ವಾರ 4 ವಾರ ದಾಟ್ಸಕ್ ಇಷ್ಟು ವಾರ ಉಳಿಸಿದ್ರಂತಂದ್ರೆ ಇನ್ನು 4 ವಾರ ಉಳ್ಸಕ್ ಆಗಲ್ವಾ? ಅಂದ್ರೆ ಫಿನಾಲೆ ಹೋಗಕ್ ಆಗಲ್ವಾ? ಆಗತ್ತೆ ಡೆಫಿನೆಟ್ಲಿ. ಯಾರಿಂದ ಆಗತ್ತಂದ್ರೆ ಓನ್ಲಿ ಫಾರ್ ಪ್ರಮೋಷನ್ ಮಾಡಿ, ಓನ್ಲಿ ಫಾರ್ ನಾವು ರೀಲ್ಸ್ ನ ಹಾಕಿ, ಓನ್ಲಿ ಫಾರ್ ನಾವು ಪೋಸ್ಟ್ ಗಳನ್ನ ಮಾಡಿ, ಗಿಲ್ಲಿ ಮಾತ್ರ, ಗಿಲ್ಲಿ ಹೆಸರಿನಿಂದ ಮಾತ್ರ ನಾವು ಸೆಲೆಬ್ರಿಟಿ ಆಗೋದ್ ಬೇಡ. ಗಿಲ್ಲಿ ಹೆಸರು ಯೂಸ್ ಮಾಡ್ಕೊಂಡು ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಒಳ್ಳೆ ಒಂದು ಫಾಲೋವರ್ ಮಾಡ್ಕೊಳ್ಳೋದು, ವ್ಯೂಸ್ ತಗೊಳ್ಳೋದು ಮಾಡೋದು ಬೇಡ. ಇನ್ನೊಂದು ಫೇಸ್ಬುಕ್ ಅಲ್ಲಿ ತುಂಬಾ ಜನ ವಿಡಿಯೋ ಮಾಡ್ತಾರೆ, ವ್ಯೂಸ್ಗೋಸ್ಕರ ಮಾಡಬೇಡಿ ದಯವಿಟ್ಟು. ನೀವೆಷ್ಟು ಕಷ್ಟ ಮಾಡ್ತಿದ್ರು ಆ ಗಿಲ್ಲಿಗೆ ಒಂದು ಸಪೋರ್ಟ್ ಸಿಗ್ಲೇಬೇಕು ಅಂತಂದ್ರೆ ನೀವೆಲ್ಲರನ್ನೂ ಕೂಡ ವೋಟ್ ಮಾಡಿಸ್ಬೇಕು, ನೀವು ಕೂಡ ವೋಟ್ ಮಾಡ್ಬೇಕು. ಗಿಲ್ಲಿ ಸೇವ್ ಆಗ್ಬೇಕು, ಹಾಗೆ ಗಿಲ್ಲಿ ವಿನ್ನರ್ ಆಗ್ಬೇಕು ಅಂತಂದ್ರೆ ಪ್ರಮೋಷನ್ ಮಾಡ್ರಿ, ಎಲ್ಲ ಕಡೆ ಏನ್ ಬೇಕಾದಂಗ್ ಮಾಡ್ರಿ, ಬಟ್ ವೋಟ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಏನ್ ಪ್ರಮೋಷನ್ ನೋಡೋದಲ್ಲ, ಓನ್ಲಿ ಫಾರ್ ವೋಟ್ ನೋಡತ್ತೆ. ಆ ವೋಟ್ ನೋಡ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಜಯ ಗಿಲ್ಲಿ, ಜಯ ಗಿಲ್ಲಿ, ಜಯ ಗಿಲ್ಲಿ. ಆ ಜಿಯೋ ಸ್ಟಾರ್ ಅಲ್ಲಿ ಹೋಗ್ಬೇಕು, ವೋಟಿಂಗ್ ಅನ್ನು ಆನ್ ಮಾಡ್ಬೇಕು. ವೋಟಿಂಗ್ ಅಲ್ಲಿ ಹೋಗ್ಬಿಟ್ಟು only for Gilli, 99 times of Gilli. ಏನೇ ಹೊಯ್ಕೊಳ್ರಿ ಇಡೀ ಕರ್ನಾಟಕ, ಬಟ್ ನಾವು ಮಾತ್ರ ಫೋಕಸ್ ಮಾಡೋದೇ ಗಿಲ್ಲಿ ನಟನ. ತುಂಬಾ ಒಳ್ಳೆ ಒಳ್ಳೆ ವಿಡಿಯೋಗಳು ತಗೊಂಡ್ ಬರ್ತೀವಿ. But specially for thank you so much Rajat ಅಣ್ಣ, ನಮ್ಮ ಗಿಲ್ಲಿಂಗೆ ಸಪೋರ್ಟ್ ಒಳಗಡೆ ಕೂಡ ಮಾಡಿದೀರಾ, ಬಟ್ ಹೊರಗಡೆ ಬಂದು ಕೂಡ ಮಾಡಿದೀರಾ. ನಿಮ್ಮ ತುಂಬಾ ಮನುಷ್ಯತ್ವ ಒಳ್ಳೆ ನಿಮ್ಗೆ ಚೆನ್ನಾಗಿ ಅನಿಸ್ತು. ಯಾಕಂದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ನೀವು ಸ್ವಲ್ಪ ಬೇರೆ ಡಿಫ್ರೆಂಟ್ ಆಗಿ ಮಾತಾಡಿದ್ರಿ, ಬಟ್ ಹೋಗ್ತಾ ಹೋಗ್ತಾ ಜರ್ನಿಯಲ್ಲಿ ಬಂದು ಬರ್ತಾ ಬರ್ತಾ ಜರ್ನಿಯಲ್ಲಿ ತುಂಬಾ ಒಳ್ಳೆ ಖುಷಿ ವಿಚಾರ, ಗಿಲ್ಲಿನ ಅಭಿಮಾನಿಗಳು ನಿಮ್ಮ ಮೇಲೆ ತುಂಬಾ ಪ್ರೀತಿ ಕರುಣೆ ತೋರಿಸ್ತಾ ಇದ್ದಾರೆ. ಅದೇ ರೀತಿ ನೀವು ಗಿಲ್ಲಿನ ಗೆಲ್ಲಿಸಬೇಕು ಅಂದ್ರೆ ರಜತ್ ಅಣ್ಣ ಅವರೇ ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೆ ಇನ್ನಿತರನ ಸಪೋರ್ಟ್ ಮಾಡಿ. ಒಟ್ಟಿನಲ್ಲಿ ಬಡವರ ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ ಅಂತಾರೆ. ಸೊ ನಿಜ ಮಾಡ್ಬೇಕಣ್ಣ ಅಂತಂದ್ರೆ ನಾವೇನ್ ಮಾಡ್ಬೇಕೆಲ್ಲರೂ ಡೆಫಿನೆಟ್ಲಿ ಮರೆಯಲಾರ್ದೆ ಗಿಲ್ಲಿನ ವೋಟ್ ಮಾಡ್ಬೇಕು. ಸೊ ಈ video ನೀವು ನೋಡ್ತಾ ಇದ್ರೆ ಡೆಫಿನೆಟ್ಲಿ ವಿಡಿಯೋ ಶೇರ್ ಮಾಡ್ರಿ. ಹಾಗೆ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾರೆ ಫೇಸ್ಬುಕ್ ಪೇಜ್ ನ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ನೋಡ್ತಾರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ರೆ ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್.